ಇಲ್ಲ, ಎಲ್ಲರೂ ಅಂದ್ಕೊಂಡಿದ್ದೆಲ್ಲ ಆಗತ್ತೆ.
ಹಾಂ ಹಾಂ, ಹೌದಾ?
ಭಾಳ ಮಹಿಮೆ ಇದೆ. ಗಂಟೆ ಇದೆಲ್ಲ ಹರಕೆಗಳು ಇರುತ್ತೆ.
ಓಕೆ, ಸರಿ ಸರ್.
ಭಾಳ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಒಂದು ಘಂಟೆ ಗಣಪತಿ ಅಂತ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯಾವ ಥರದ ಗಣೇಶನ್ಗೆ ಹರಕೆ ಕಟ್ಟಿ ಕಟ್ಟಿರೋ ಗಂಟೆಗಳನ್ನ ನೋಡಿದೀವಿ. ಇದು ಘಂಟೆ ಗಣಪತಿ ಅಂತಾನೆ ಫೇಮಸ್ ಆಗಿರುವಂತ ಒಂದು ದೇವಸ್ಥಾನ ಶಿರ್ಸಿಲಿರುವಂಥದ್ದು. ಅಲ್ಲಿಗೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ, ವಿಶೇಷತೆ ಇದೆ ಅಂತ ತಿಳ್ಕೊಳ್ಳೋಣ.
ದೇವಸ್ಥಾನ ಚೆನ್ನಾಗಿದೆ, ಪರವಾಗಿಲ್ಲ.
ಹೇಗೆ ಕೇಳ್ಪಟ್ರಿ?
ಫೇಸ್ಬುಕ್ಕಲ್ಲಿ ನಿಮ್ದು ಭಾಳಷ್ಟು ನೋಡ್ತೀನಿ. ಹಂಪಿ ಮೊನ್ನೆ ಸಾರಿ ಮಾಡಿದ್ದೀನಿ ನೀವು ವಿಡಿಯೋ.
Thank you.
ಹೋದಲ್ಲೆಲ್ಲ ಸಿಗ್ತಾರಲ್ಲಪ್ಪ.
ನೋಡಿ, ಹೋದಲ್ಲೆಲ್ಲ ಸಿಗ್ತಿದ್ದಾರೆ ನಮ್ಮ ಪೇಜ್ ಫಾಲೋ ಮಾಡ್ತಿರೋರು.
ಸುಂದರವಾದ ದೇವಸ್ಥಾನಕ್ಕೆ ಬಂದಿದ್ದೀವಿ, ಸಿದ್ಧಿವಿನಾಯಕನ ದೇವಸ್ಥಾನ. ಇದನ್ನ ಘಂಟೆ ಗಣೇಶ, ಗಂಟೆ ಗಣಪ ಅಂತಾನು ಹೇಳ್ತಾರಂತೆ. ದೊಡ್ಡದಾಗೆ ಇದೆ ಗಣೇಶನ ದೇವಸ್ಥಾನ, ಗೊತ್ತೇ ಇರಲಿಲ್ಲ. ಎಷ್ಟೊಂದು ಗಂಟೆಗಳನ್ನ ಜೋಡಿಸಿದ್ದಾರೆ. ಎಲ್ಲಿ ನೋಡಿದ್ರು ಗಂಟೆಗಳಿವೆ. ತುಂಬ ಚೆನ್ನಾಗಿದೆ, ಒಂಥರ ಪ್ರಕೃತಿ ಮಡಿಲಲ್ಲಿದೆ. ತುಂಬ ದೊಡ್ಡದಾಗಿದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅನ್ಸುತ್ತೆ ಇನ್ನು. ಸೊ ಇದು ಗರ್ಭಗುಡಿ ಇದೆ.
ಇಲ್ಲಿ ವಿಶೇಷತೆ ಅಂದರೆ ನಮ್ಮದು ಇಲ್ಲಿದು ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಮೊದಲ ಹೆಸರಿದು.
ಹಾಂ ಹಾಂ ಹಾಂ
ಈಗ ಅದಕ್ಕೆ ದಿನ ಕಳೆದಂತೆ ಧಾರವಾಡ, ಹುಬ್ಬಳ್ಳಿ ಆ ಕಡೆಯಿಂದ ಹೊರಗಡೆಯಿಂದ ಬರುವಂಥ ಜನ ಇಲ್ಲೆಲ್ಲ ಗಂಟೆ ಕಟ್ಟಿದ್ದು ನೋಡಿ ಘಂಟೆ ಗಣಪತಿ ದೇವಸ್ಥಾನ ಅಂತ ಹೇಳ್ತಾರೆ ಅವರು.
ಹಾಂ ಹಾಂ ಹಾಂ. ಹೋ ಹೋ,
ಹಾಂ, ಹೊರಗಡೆಯವರು ಇಟ್ಟಿದ್ದು. ಅದೀಗ ಘಂಟೆ ಗಣಪತಿ ದೇವಸ್ಥಾನ ಅಂತ ಆಗಿದೆ ಈಗ.
ಎಷ್ಟು ಗಂಟೆಗಳಿವೆ ಅಂತ ಲೆಕ್ಕನೇ ಇಲ್ಲ ಇಲ್ಲಿ.
ಗಂಟೆ 1,40,000 ಮೇಲೆ ಇರ್ಬೋದು ಸಾಮಾನ್ಯ ಅಂದಾಜು.
ಹಾಂ, ಇವತ್ತಿನ ದಿನಕ್ಕೆ.
ಹ್ಞೂ ಹಾಂ, ಇವತ್ತು 40, 50, 60 ಗಂಟೆಗಳು ಬರ್ತದೆ.
ಸೊ ಪ್ರತಿದಿನ ಗಂಟೆಗಳು ಏನು ಕಾರಣ ಇದೆ ಇಲ್ಲಿ ಗಂಟೆಗಳು ಇಡೋದಕ್ಕೆ?
ಗಂಟೆ ಅಂದರೆ ಇದು ಮೊದಲು ನಮ್ಮದು ಮೊದಲನೇ ಇದ್ರ ಪ್ರಕಾರ ಮಕ್ಕಳಿಗೆ, ಸಣ್ಣಿರುವ ಮಕ್ಕಳಿಗೆ ಮಾತಾಡ್ಲಿಕ್ಕೆ ಬರದೇ ಹೋದರೆ ಗಂಟೆ ಕಟ್ಟೋದು ಅಂತಿತ್ತು. ಅದು ಗಂಟೆ ಒಳಗೆ ಇದೊಂದೇ ಗಂಟೆ ಅಲ್ಲ, ಬೆಳ್ಳಿ ಗಂಟೆ, ಬಂಗಾರದ ಗಂಟೆ, ಬೆಳ್ಳಿ ನಾಲಿಗೆ ಮತ್ತು ಬಂಗಾರದ ನಾಲಿಗೆನೂ ಇರ್ತದೆ.
ಹಾಂ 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 ಹಾಂ. ಓಕೆ. ಹೋ ಹೋ ಹೋ
ಅದು ದೇವರಲ್ಲಿ ಪ್ರಶ್ನೆಯನ್ನು ಕೇಳಿ ಯಾವ ಹರಕೆ ಬಂತೋ ಆ ಹರಕೆಯನ್ನು ದೇವರಿಗೆ ನಾವು ಸಮರ್ಪಣೆ ಮಾಡುವಂಥದ್ದು.
ಓ ಹಾಗೆ.
ಹಾಂ,
ಇದು ಎಷ್ಟು ವರ್ಷ ಹಳೆಯ ದೇವಸ್ಥಾನ ಆಗಿರ್ಬೋದು ಇದು?
ಇದು ಸಾಮಾನ್ಯ 400-500 ವರ್ಷದ ಹಿಂದಿಂದ ಇರ್ಬೋದು.
ಯಾರಾದರೂ ರಾಜರ ಕಾಲದಲ್ಲಿ ಕಟ್ಟಿರುವಂಥದ್ದು?
ಹಾಗೇನಿಲ್ಲ, ಅದೇ ಯಾವುದೇ ಪ್ರತೀತಿ ಇಲ್ಲ.
ಯಾರಾದರೂ ಭಕ್ತಾದಿಗಳಿಂದ ಕಟ್ಟಿಸಿದಾರ?
ಇದು ನಮ್ಮ ಗ್ರಾಮಕ್ಕೆ ಸೇರಿದ್ದು, ಇದು ಗ್ರಾಮದ ಇದು.
ಗ್ರಾಮಕ್ಕೆ ಸೇರಿದಲ್ಲ. ಇದು ಗ್ರಾಮದ ಹೆಸರು ಹೇಳಿ ಒಂದ್ಸರಿ.
ಇದು ಚಂದಗುಳಿ ಗ್ರಾಮ.
ಚಂದಗುಳಿ ಗ್ರಾಮ ಅಂತ, sirsi ಯಲ್ಲಾಪುರಕ್ಕೆ ಸೇರುತ್ತಿದ್ದು.
ಹ್ಞೂ, ಇಲ್ಲ, ಯಲ್ಲಾಪುರ. ಹ್ಞೂ, ಯಲ್ಲಾಪುರ.
ಪರಿಹಾರವಾಗಿ ಉತ್ತಮವಾದಂತಹ ಒಂದು
ಆರೋಗ್ಯ ಫಲಪ್ರಾಪ್ತಿ ಆಗಬೇಕು ಅಂತ ಹೇಳಿ.
ಇದು ಗರ್ಭಗೃಹ, ಗಣೇಶನ ಗರ್ಭಗೃಹ ಇದೆ. ಅಲ್ಲಿ ಮರದಲ್ಲಿ ಕೆತ್ತಿರುವಂಥ ಮೊಗಸಾಲೆ ಕೂಡ ಇದೆ.
ಇದು ಇಲ್ಲ, ಈಗ ಒಂದು 5 ವರ್ಷಗಳಾಯಿತು.
ಇಲ್ಲೆಲ್ಲನೂ ನಾವು ಗಂಟೆಗಳನ್ನ ನೋಡ್ಬೋದು.
ಅದು ಓಪನ್ ಇತ್ತಲ್ವಾ ಮುಂಚೆ?
ಇದು ಕೇರಳ ಶೈಲಿ ಒಳಗಿದೆ.
ಹೌದು.
ನಮ್ಮ ಮಗನೂ ಇದ್ದ Colors Kannada business head Parameshwar Gundkar, ನಮ್ಮ ಮಗನೇ ಕಲರ್ಸ್ ಕನ್ನಡ ಹೆಡ್, ಬಿಸ್ನೆಸ್ ಹೆಡ್ ನನ್ನ ಮಗ.
ಓ, very nice sir. ಹಾಂ ಹಾಂ, ಹೌದಾ? ನಿಮ್ಮ ಮಗ? ತುಂಬ ಖುಷಿ ಆಯಿತು.
ಟ್ಯಾಲೆಂಟ್ ಇರೋ ಮಗ, ಅದೇ ಇಂಥ ಒಳ್ಳೆ ಜಾಗದಿಂದ ಬಂದಿದ್ದಾರೆ ಅಂತ.
ಹ್ಞೂ.
ಚಂದಗುಳಿ ನಮ್ಮ ಗ್ರಾಮ ದೇವಸ್ಥಾನ ಇದು.
ಹಾಂ ಹಾಂ, ಏನಾದರೂ ಒಂದು ಮೆಸೇಜ್ ಹೇಳ್ತೀರಾ ಅವ್ರಿಗೆ?
ಇವತ್ತು ನಮ್ಮ ಕುಟುಂಬದಿಂದ ಅಥರ್ವ ಶೀರ್ಷ ಹವನ ಅಂತ ಮಾಡ್ತಾ ಇದ್ದೇವೆ, ಅದನ್ನು ಅವ್ರಿಗೆ ತಿಳಿಸಿಬಿಡಿ.
ಹಾಂ ಹಾಂ.
ಅಲ್ಲ, ಇದು 32 ಗಣಪತಿಗಳಿದೆ.
ಓ, 32 ಅವತಾರಗಳು.
ganesha,
ಸೊ ಇದರಲ್ಲೂ ಇದು ಸಿದ್ಧಿ ಬುದ್ಧಿನ ಮತ್ತೆ
ಸಿದ್ಧಿ ಬುದ್ಧಿ ganesha.
ಸಿದ್ಧಿ ಬುದ್ಧಿ ganesha. ಅದು ಇಲ್ಲಿ ಒಂದು ಹಸ್ತ ಮುದ್ರಿಕೆ ಇದೆ.
ಆರಾಮ
ಇದೊಂದು ನಾಟ್ಯ ಮಾಡ್ತಾ ಇರುವಂತ ganesha, ನಟರಾಜನ ಅಭಿಷೇಕ
ನಟರಾಜ
ಅಭಿಷೇಕ ಮಾಡೋದಕ್ಕೆ ದೇವರಿಗೆ ನೈವೇದ್ಯಕ್ಕೆ ಅಭಿಷೇಕಕ್ಕೆ
ಮಾಡೋದು ಇಲ್ಲಿಂದಾನೆ. ಹಾಂ ಹಾಂ ಹಾಂ. ಎಷ್ಟೊಂದು.
ಬೇರೆ ಉಪಯೋಗಿಸುವಂಗಿಲ್ಲ.
ಹಾಂ, ಇಲ್ಲಿ ತುಲಾಭಾರ ಸೇವೆಯನ್ನು ತುಲಾಭಾರನೂ ನಡೆಯುತ್ತಾ ಇದೆ.
ತುಲಾಭಾರ ಸೇವೆ ನಡೆಯುತ್ತೆ.
ಸೊ ಇದೊಂದು ಸುಂದರವಾಗಿರುವಂಥ ದೇವಸ್ಥಾನ, ಕೇರಳ ಶೈಲಿಯಲ್ಲಿದೆ.
ಹೌದು, ಇನ್ನೂ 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 ಅರ್ಧ ಈಗ ನಿರ್ಮಾಣ ಹಂತದಲ್ಲಿದೆ.
ಸಿದ್ಧಿವಿನಾಯಕ. ಹಾಂ ಹಾಂ, ಓಕೆ, ಮುಗಿಯುತ್ತೆ ಆದಷ್ಟು ಬೇಗ.
60% ಕೆಲಸ ಆಗಿದೆ, ಇನ್ನೂ 40% ಆಗಬೇಕು. ಹಾಂ ಹಾಂ, ಈ ಸಲ ಆ ತಿಂಗಳು ಮುಗಿಸ್ತೇವೆ.
ಸೊ ಗುರುಗಳು ಹೇಳ್ತಾ ಇದ್ರು, ಚೌತಿ ದಿವಸ ಇರ್ಬೋದು ಇಲ್ಲ ಸಂಕಷ್ಟಿ ದಿವಸ ತುಂಬ ವಿಜೃಂಭಣೆಯಾಗಿ ಕಾರ್ಯಕ್ರಮಗಳು ನಡೆಯುತ್ತೆ ಅಂತ.
ಹಾಂ ಹೌದು, ಗಣೇಶ ಚೌತಿ ಮತ್ತು ಮಕರ ಸಂಕ್ರಮಣ.
ಮತ್ತು ತುಂಬ ಜನ ಇಲ್ಲಿ ಮಕರ ಸಂಕ್ರಮಣ, ಸಂಕ್ರಾಂತಿ ಟೈಮಲ್ಲ
ಹಾಂ, ಸಂಕ್ರಾಂತಿ ಪ್ರತಿ ಸಂಕಷ್ಟಿ 12 ಸಂಕಷ್ಟಿಗೆ ವಿಶೇಷ ಕಾರ್ಯಕ್ರಮ.
ಸಂಕಷ್ಟಿ. ಹಾಂ ಹಾಂ ಹಾಂ
ಆಮೇಲೆ ಮಕರ ಸಂಕ್ರಮಣಕ್ಕೊಂದು ಕಾರ್ತಿಕ ಸಂಕಷ್ಟಿ ಅದರಲ್ಲೂ ವಿಶೇಷ.
ಹಾಂ ಹಾಂ ಹಾಂ,
ಆಮೇಲೆ ಗಣೇಶ ಚೌತಿ ಅಂತೂ ಅದ್ಭುತವಾಗಿ ನಡೀತದೆ.
ಓಕೆ ಓಕೆ, ಹಾಂ ಹಾಂ ಹಾಂ.
ರಾತ್ರಿ ಇಡೀ ಜಾಗರಣೆ ಇರ್ತದೆ, ಬಾಗಿಲು ಹಾಕುವಂಗಿಲ್ಲ.
ಕಾಲು ನೋವಿಗೋಸ್ಕರವಾಗಿ ಹರಕೆ ಮಾಡಿಕೊಂಡ್ರೆ ಸಂಪೂರ್ಣ ಗುಣಮುಖ ಆಗ್ತದೆ ಅಂತ ಹೇಳ್ತಾರೆ.
ಆಗ್ತದೆ ಅಂತ ಬಂತು. 1 kg ಎಣ್ಣೆಯನ್ನು, ದೀಪದ ಎಣ್ಣೆ ಅಂತಂದು ಹಾಕೋದು. ಆದಮೇಲೆ 1 kg ಎಣ್ಣೆ ತಂದು ಹಾಕಿದ್ರೆ ಸಾಕು ಕಾಲು ನೋವಿನ ಬಗ್ಗೆ. ಏಕಪದೇ ದ್ವಿಪದೇ
ಗುರುಗಳೇ, ಇದ್ರದ್ದು ಬಗ್ಗೆ ನನ್ಗೆ ಹೇಳ್ತೀರಾ, ಏನು ನಡೆಯುತ್ತೆ ಇಲ್ಲಿ ಅಂತ?
ಇದು ನಮ್ಮದು ಈ ಬಿಂದಿಗೆಯನ್ನು ಬೆಳಗ್ಗೆ ಎದ್ದು ಒಂದು ಬಿಂದಿಗೆ ನೀರನ್ನು ಬಾವಿಯಿಂದ ತೆಗೆದು ದೇವರ ಮುಂದೆ ಅದನ್ನು ಇಟ್ಟು ಅದಕ್ಕೆ ಕಲಶ ಅರ್ಚನೆ ಅಂತ ಹೇಳ್ತೇವೆ, ಪೂಜೆ, ಕಲಶ ಪೂಜೆಯನ್ನು ಮಾಡಿ ಆ ಕಲಶದೊಳಗೆ 4 ಬಾಳೆ ಎಲೆಗಳಿಂದ ಬಿಳೆ ಹೂವು 2, ಕೆಂಪು ಹೂವು 2, ಆ 4 ಬಾಳೆ ಎಲೆಯಲ್ಲಿ 2 ಎಲೆಯೊಳಗೆ ಒಂದು ಬಿಳೆ ಹೂವು, ಒಂದು ಬಿಳೆ ಹೂವನ್ನು ಹಾಕಿ ಪೊಟ್ಲವನ್ನು ಕಟ್ತೇವೆ.
ಹಾಂ,
ಎರಡರೊಳಗೆ ಕೆಂಪು ಹೂವನ್ನು ಹಾಕಿ ಪೊಟ್ಲವನ್ನು ಕಟ್ತೇವೆ. ಅದನ್ನು ಕಲಶ ಪೂಜೆ ಆದ ನಂತರದಲ್ಲಿ 4 ಪಟ್ಟಣವನ್ನು ಅದರೊಳಗೆ ಹಾಕ್ತೇವೆ. ಕಲಶದೊಳಗೆ ಹಾಕಿ ಅದಕ್ಕೆ ಗಣಪತಿ ಮೂಲ ಮಂತ್ರಪೂರ್ವಕವಾಗಿ ಅಭಿಮಂತ್ರಣೆಯನ್ನು ಮಾಡಿ ಆ ನಂತರದಲ್ಲಿ ಅದನ್ನು ಬಿಂದಿಗೆ ಅಂತಂದು ಇಲ್ಲಿ ಸ್ಥಾಪನೆ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳಿದಾಗ ಈ ಪ್ರಶ್ನೆಯಲ್ಲಿ ಪ್ರತಿಯೊಂದು ಸರಿಯಾಗಿ ಬರ್ತದೆ. ಅಂದರೆ ಬಂದಿದ್ದು ಜನರಿಗೆಲ್ಲ, ಭಕ್ತಾದಿಗಳೆಲ್ಲ ನಮ್ಮ ಈ ಒಂದು ರಾಜ್ಯ ಅಲ್ಲ, ಹೊರ ರಾಜ್ಯದಿಂದನೂ ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆಗಿಂದ ಬಂದು ಈ ಒಂದು ಸೇವೆಯನ್ನು, ಈ ಒಂದು ಇದನ್ನು ಪ್ರಶ್ನೆಯನ್ನು ಕೇಳಿ ಅವರೆಲ್ಲ ಒಳ್ಳೆಯದಾಗ್ತದೆ, ಬಂದು ಮಾಡ್ಕೊಂಡು ಹೋಗ್ತಾರೆ.
ಈಗ ಬಿಳಿ ಹೂವು ಬಂದರೆ ಅವರು ಅನ್ಕೊಂಡಿರೋ ಕೆಲಸ ಆಗತ್ತೆ ಅಂತ.
ಬೆಳೆ ಹೂವು ಬಂದರೆ ಅಂದ್ಕೊಂಡಿರೋ ಕೆಲಸ ಆಗ್ತದೆ. ಈಗ ಒಂದು ವಿವಾಹ ಆಗಬೇಕು, ಉದಾಹರಣೆಗೆ ಹೇಳೋದಿದ್ರೆ ವಿವಾಹ ಆಗಬೇಕಂದ್ರೆ ಈಗ ಒಂದು ಗಂಡು ಹೆಣ್ಣಿನ ಸಂಬಂಧವನ್ನು ಕೇಳಬೇಕಾದ್ರೆ ಅದನ್ನು ಬೆಳೆ ಹೂವು ಬಂತು ಅಂದರೆ ಮಾಡ್ಲಿಕ್ಕೆ ಅಡ್ಡಿಲ್ಲ, ಒಳ್ಳೆಯದಾಗ್ತದೆ ಅಂತ. ಕೆಂಪು ಹೂ ಬಂತು ಅಂದರೆ ಬೇಡ ಅಂತ.
ಆಮೇಲೆ ಬಂದವರು.
ದೇವರಿಗೆ ಹಾಕಿದ್ದೇ ಅದು.
ದೇವರ ಪ್ರಸಾದ ನಾವು
Thank you. Okay, thank you so much. Thank you. ಇಲ್ಲಿರೋ ಪ್ರಸಾದ ಇದು.
ಹಳ್ಳಿ ಕಟ್ಟಡ ಮುಗಿದ ಮೇಲೆ ನಾವು ಮಾಡ್ತಾ ಇದ್ದೇವೆ. ಈಗ ಅನ್ನದಾನ ಸಂಸ್ಕಾರ ಮಾಡುವ.
ಸಿದ್ಧಿವಿನಾಯಕ ಗಣಪತಿಯ ಘಂಟೆ ಗಣೇಶ ಅಂತಾನೆ ಹೆಸರುವಾಸಿಯಾಗಿರುವಂಥ ಗಣೇಶನ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿದೆ ಪರಿಸರ, ದೇವಸ್ಥಾನ ಕೂಡ ಚೆನ್ನಾಗಿದೆ. ಇಲ್ಲಿ ನಂಬಿಕೆಗಳು ಇವೆ. ನಂಬಿಕೆಗಳು ಇದ್ರೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಂದರೆ ಒಂದು ಒಳ್ಳೆ ಅನುಭವ ಆಗುತ್ತೆ. ನನಗೆ ಆ ಅನುಭವ ಆಯಿತು.
ದೇವಸ್ಥಾನ ಸೌತಡ್ಕ ದೇವಸ್ಥಾನದ ಬಗ್ಗೆ ಕೇಳಿದ್ವಲ್ಲ, ಅದೇ ಥರನೇ ತುಂಬಾ ಪಾಸಿಟಿವ್ ವೈಬ್ ಇರೋ ದೇವರು, ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ. ಅದಲ್ಲದೆ ಇನ್ನೊಂದು ಖುಷಿಯಾಗೋ ವಿಚಾರ ಏನಂದರೆ, ನಮಗೆ ಸನ್ಮಾನ ಥರ ಅಂದರೆ ಶಾಲ್ ಬೇರೆ ಹಾಕಿದ್ರು. ಅದನ್ನು ನನಗೆ ಇನ್ನೂ ಸ್ಪೆಷಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ರಿಗೂ ನಮ್ಮ ಕಡೆಯಿಂದ.